Welcome back to Prakruthi Halli Vlogs.
ನೋಡಿ, ಇವತ್ತು ಶಿವರಾತ್ರಿಗೆ ಪೂಜೆ ಮಾಡಿದಾಳೆ ಅಮ್ಮ. ಅಮ್ಮಂದು ಇವತ್ತು ಉಪವಾಸ ಇದೆ. ನೋಡಿ, ದೇವ್ರ ಪ್ರಸಾದ ಆಗ್ತಾ ಇದೆ ಈಗ. ಎಸ್, ನೋಡಿ, ಪ್ರಸಾದ ಆಯಿತು. ಚಂದ ದೇವ್ರಿಗೆ ಇಷ್ಟ ಆದ ಹೂವೆಲ್ಲ ಹಾಕಿದಾಳಮ್ಮ. ನೋಡಿ, ಮಲ್ಲಿಗೆ ಹೂವು, ಎಕ್ಕೆ ಹೂವಿದ ಹಾರ ಎಲ್ಲ ಮಾಡಿದ್ದೇವೆ ಈಶ್ವರ ಲಿಂಗಕ್ಕೆ. ಈಶ್ವರ ಲಿಂಗ ತೋರ್ತಾ ಇಲ್ಲ, ಅಮ್ಮ ಅಷ್ಟೊಂದು ಹೂವು ಹಾಕಿದ್ದಾಳೆ ನೋಡಿ. ದೇವ್ರ ನೈವೇದ್ಯ ಹಣ್ಣೆಲ್ಲ ಇಟ್ಟಿದ್ದಾಳೆ. ಇವತ್ತವಳದು ಉಪವಾಸ. ಹಾಗೆ ಸಂಜೆ ಈಗ ದೇವ್ರಿಗೆ ಪೂಜೆ ಮಾಡಿ ನೈವೇದ್ಯ ಎಲ್ಲ ಇಟ್ಟಿದ್ದು. ಚಂದ ಕಾಣ್ತಾ ಇದ್ದಾರೆ ದೇವರು. ಬಿಲ್ಪತ್ರೆ ಹೂವು, ಬಿಲ್ಪತ್ರೆ, ತುಂಬೆ ಹೂವು, ಎಕ್ಕೆ ಹೂವು ಎಲ್ಲ ಹಾಕಿದ್ದಾರೆ. ಇನ್ನು ಬೆಳಗ್ಗೆಗೆ ಸಹ ಇದೆ ಬಿಲ್ಪತ್ರೆ, ಎಕ್ಕೆ ಹೂವು, ತುಂಬೆ ಹೂವು ಎಲ್ಲ ಬೆಳಗ್ಗೆಗೆ ಸಹ ಇಟ್ಟಿದ್ದಾಳೆ. ಉಪವಾಸ ಬಿಟ್ಟ ಮೇಲೆ ಪೂಜೆ ಮಾಡಬೇಕಲ್ಲ, ಅದಕ್ಕೆ.
ಇವತ್ತು ನಾವು ಕಾಪು ಮಾರಿಯಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೇನೆ, ಯಾಕಂದರೆ ಎಲ್ಲ ಕಡೆ ಈ ದೇವಸ್ಥಾನದ ಬ್ಯಾನರ್ಗಳನ್ನು ಹಾಕಿದ್ದಾರೆ. ಕಾಪು ಮಾರಿಯಮ್ಮನ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಹಾಗಾಗಿ ನಾವು ಎಲ್ಲರೂ ಮನೆಯವರೆಲ್ಲರೂ ಸೇರಿ ಅಲ್ಲಿಗೆ ಹೊರಟಿದ್ವಿ. ನೀವು ಸಹ ನಮ್ಮ ಜೊತೆಗೆ ಬನ್ನಿ, ಯಾಕಂದರೆ ದೇವಿಯ ಆಶೀರ್ವಾದ ನೀವು ಸಹ ತಕ್ಕೊಳ್ಳಿ. ದೇವಿಯನ್ನು ನೋಡಲಿಕ್ಕೆ ಅಷ್ಟು ಖುಷಿಯಾಗತ್ತೆ ಅಂತ ಎಲ್ಲ ಹೇಳ್ತಿದ್ರು. ನಾವು ಸಹ ಆ ದೇವಿಯನ್ನು ಕಣ್ತುಂಬ ನೋಡುವ ಅಂತ ಹೋಗ್ತಾ ಇರೋದು. ಈಗ ನೋಡಿ, ದೇವಿಯ ದೇವಸ್ಥಾನಕ್ಕೆ ಬಂದಾಯ್ತು ನಾವು. ಎಷ್ಟು ಜನ ಇದ್ರಂತ ನಿಮಗೂ ಕಾಣಿಸ್ತಾ ಇದೆ ಅಲ್ವಾ? ನಾವು ಬಂದಿದ್ದೇ ಮಧ್ಯಾಹ್ನ ಆಗಿತ್ತು, 1-1.5 ಗಂಟೆ ಆಗಿತ್ತು ಆವಾಗಲೇ ಇಷ್ಟು ಜನ ಇದ್ದರು. ಮತ್ತು ಹಾಗೆ ದೇವಿಯ ದೇವಸ್ಥಾನದಲ್ಲಿ ಡೆಕೋರೇಷನ್ ಎಲ್ಲ ಹೇಗೆ ಮಾಡಿದ್ರು ನೋಡಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಮತ್ತು ಹಾಗೆ ವ್ಯವಸ್ಥೆ ಸಹ ತುಂಬ ಚೆನ್ನಾಗಿತ್ತು. ನೋಡಿ, ಅಲ್ಲಿ ಪ್ರೋಗ್ರಾಮ್ ಆಗ್ತಾಯಿದೆ, ಅದನ್ನು ನೋಡಲಿಕ್ಕೆ ಇಷ್ಟು ಜನ ಇದ್ದರು. ನೋಡಿ, ದೇವಸ್ಥಾನ ನೋಡಿ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ. ಸ್ವಾಗತ ಗೋಪುರ. ಇನ್ನು ಇದ್ರ ಒಳಗೆ ಹೋಗಬೇಕು ಈಗ ದೇವಿಯನ್ನು ನೋಡಲಿಕ್ಕೆ. ಆದರೆ ಒಳಗೆ ವಿಡಿಯೋ ತೆಗಿಲಿಕ್ಕೆ ಬಿಡುವುದಿಲ್ಲ, ನಾವು ಹೊರಗೆ ತೆಗೆದಿದ್ದು ಈ ವಿಡಿಯೋ ಎಲ್ಲ. ನೋಡಿ ಹೇಗಿದೆ ಅಂತ. ನೂಕು ನುಗ್ಲು ಎಲ್ಲೂ ಇಲ್ಲ ಹೋಗಲಿಕ್ಕೆ, ಕರೆಕ್ಟಾಗಿ ಬಿಡ್ತಾರೆ, ಕರೆಕ್ಟಾಗಿ ನಾವು ಹೊರಗೆ ಬರ್ಬೋದು. ಹಾಗೆಯೇ ನೋಡಿ, ಇಲ್ಲಿ ದೇವಸ್ಥಾನದ ಒಳಗಿದು ಇನ್ನೊಂದು ಗೋಪುರ ಬರುತ್ತೆ. ಅಲ್ಲಿ ಹೂವಿನ ಡೆಕೋರೇಷನ್ ಎಲ್ಲ ಮಾಡಿದರು ಅಲ್ಲಿ. ನೋಡಿ, ಸ್ವಲ್ಪ ಹಾಗೆ ಇಟ್ಟಿದ್ರೆ, ಯಾಕಂದರೆ 5ನೇ ತಾರೀಕಿಗೆ, ಈ ಮಂತ್ 5ನೇ ತಾರೀಕುವರೆಗೆ ಇದೆ ಅಲ್ವಾ, ಹಾಗಾಗಿ ಹಾಗೆ ಸ್ವಲ್ಪ ಹೂವನ್ನು ಇಟ್ಟಿದ್ದರು. ಹಾಗೆ ಈ ದೇವಸ್ಥಾನದಲ್ಲಿ ಒಂದು ದೊಡ್ಡ ಗಂಟೆ ಇದೆ, ಅದನ್ನು ಸಹ ನೀವು ನೋಡ್ಬೇಕು ಅಲ್ಲಿಗೆ ಹೋದರೆ. ದೊಡ್ಡದನ್ನು ದೊಡ್ಡದು ಗಂಟೆ.
ಭಾರತದಲ್ಲೇ ಎರಡನೇ ಅತಿ ದೊಡ್ಡ ಗಂಟೆ ಅಂತ ಇದು. ಕರ್ನಾಟಕದಲ್ಲಿ ಫಸ್ಟ್ ಇಷ್ಟು ದೊಡ್ಡ ಗಂಟೆ ಇರೋದು ಇದೇ ದೇವಸ್ಥಾನದಲ್ಲಿ ಫಸ್ಟು. ಹಾಗಾಗಿ ಅದನ್ನು ಸಹ ನೀವು ಹೋದರೆ ನೋಡ್ಕೊಂಡು ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರೆ. ಒಳಗೆಲ್ಲ ವಿಡಿಯೋ ತೆಗಿಲಿಕ್ಕೆ ನಮಗೆ ಮೊದಲೇ ಹೋಗುವಾಗಲೇ ಹೇಳಿದ್ರು ವಾಲಂಟಿಯರ್ಸು, ಒಳಗೆ ತೆಗಿಲಿಕ್ಕೆ ಇಲ್ಲ ಹೇಳಿ. ಹಾಗೆ ಹೊರಗಿನ ಮಾತ್ರ ತೆಗೆದಿದ್ದು. ನೋಡಿ ಗಂಟೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ದೊಡ್ಡ ಗಂಟೆ. ಅದನ್ನ ನೋಡಲಿಕ್ಕೆ ತುಂಬ ಜನ ಬಂದಿದ್ರು ಈ ಗಂಟೆನ ನೋಡಲಿಕ್ಕೆ. ನಾವು ಒಂದ್ಸಲ ಹೊರಗೆ ಹೋದ್ಮೇಲೆ ಗಂಟೆ ನೆನಪಾಗಿ ಮತ್ತೆ ಒಳಗೆ ಬಂದು ನೋಡಿದ್ದು.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.